ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಆಫ್ರಿಕಾ ನಡುವಣ ಮೊದಲ ಟೆಸ್ಟ್ ಪಂದ್ಯ ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ, ಇಲ್ಲಿದೆ ನೋಡಿ ಸಂಪೂರ್ಣ ವಿವರ. ಆದರೆ ಈ ಒಂದು ವಿಡಿಯೋದಲ್ಲಿ ನಾನು ಇವತ್ತು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಟೆಸ್ಟ್ ಏಕದಿನ ಟಿ ಟ್ವೆಂಟಿ ವೇಳಾಪಟ್ಟಿ ಜೊತೆಗೆ ಈ ಒಂದು ಮೂರು ಪ ಸರಣಿಗಳ ಲೈವ್ ಸ್ಟ್ರೀಮನ್ನು ಫ್ರೀಯಾಗಿ ನೋಡೋದು ಹೇಗಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಈ ಒಂದು ಆಫ್ರಿಕಾ ವಿರುದ್ಧ ಟೆಸ್ಟ್ ಏಕದಿನ ಮತ್ತು ಟಿ ಟ್ವೆಂಟಿ ಸರಣಿಯನ್ನು ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ.
ಸ್ನೇಹಿತರೆ, ಮೊದಲನೇದಾಗಿ ಭಾರತ
ನಡುವಿನ ಸರಣಿಯಲ್ಲಿ ಮೊದಲಿಗೆ ನಾವು ಟೆಸ್ಟ್ ಸರಣಿಯನ್ನು ನೋಡ್ತೀವಿ. ಟೆಸ್ಟ್ ಸರಣಿ ಅಂದರೆ ಎರಡು ಪಂದ್ಯಗಳ ಟೆಸ್ಟ್ ಸರಣಿ ಇದಾಗಿದ್ದು, ಮೊದಲನೆಯ ಟೆಸ್ಟ್ ಪಂದ್ಯ ನವೆಂಬರ್ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಇದು ನವದೆಹಲಿಯಲ್ಲಿ ನಡೀತಾ ಇದೆ. ಇನ್ನು ಎರಡನೆಯ ಟೆಸ್ಟ್ ಪಂದ್ಯ ನವೆಂಬರ್ ಇಪ್ಪತ್ತೆರಡರಿಂದ ಇಪ್ಪತ್ತ ಆರರವರೆಗೆ ಸೆಕೆಂಡ್ ಟೆಸ್ಟ್ ಗುವಾಹಟಿಯಲ್ಲಿ ನಡೆದರೆ,
ಈ ಒಂದು ಟೆಸ್ಟ್ ಸರಣಿ ಮುಕ್ತಾಯದ ಬೆನ್ನಲ್ಲೇ ಭಾರತ ಆಫ್ರಿಕಾ ವಿರುದ್ಧ ಮೂರು ಪಂದ್ಯಗಳ ಏಕದಿನ ಸರಣಿಯನ್ನು ಆಡಲಿದ್ದು, ಮೊದಲನೆಯ ಏಕದಿನ ಪಂದ್ಯ ನವೆಂಬರ್ ಮೂವತ್ತರಂದು ಅದು ಮಧ್ಯಾಹ್ನ ಒಂದು ಮೂವತ್ತಕ್ಕೆ ರಾಂಚಿಯಲ್ಲಿ ಆರಂಭವಾದರೆ, ಎರಡನೆಯ ಏಕದಿನ ಪಂದ್ಯ ಡಿಸೆಂಬರ್ ಮೂರರಂದು ರಾಯ್ಪುರದಲ್ಲಿ ಅದು ಕೂಡ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆರಂಭವಾದರೆ, ಮೂರನೆಯ ಏಕದಿನ ಪಂದ್ಯ ಡಿಸೆಂಬರ್ ಆರರಂದು ವೈಜಾಗ್ನಲ್ಲಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆರಂಭವಾಗಲಿದೆ. ಸ್ನೇಹಿತರೆ, ಇನ್ನು ಭಾರತ ಮತ್ತು ಆಫ್ರಿಕಾ ನಡುವಿನ ಏಕದಿನ ಸರಣಿ ಮುಕ್ತಾಯದ ಬೆನ್ನಲ್ಲೇ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿ ಆಗಲಿದ್ದು, ಮೊದಲನೆಯ ಟಿ ಟ್ವೆಂಟಿ ಪಂದ್ಯ ಡಿಸೆಂಬರ್ ಒಂಬತ್ತರಂದು ಒಡಿಶಾದ ಕಟಕ್ನಲ್ಲಿ ಆರಂಭವಾದರೆ, ಎರಡನೆಯ ಟಿ ಟ್ವೆಂಟಿ ಪಂದ್ಯ ಡಿಸೆಂಬರ್ ಹನ್ನೊಂದರಂದು ನ್ಯೂ ಚಂಡೀಗಢನಲ್ಲಿ ಆರಂಭವಾಗ್ತದೆ. ಅಂದರೆ ಮೂರನೆಯ ಟಿ ಟ್ವೆಂಟಿ ಪಂದ್ಯ ಡಿಸೆಂಬರ್ ಹದಿನಾಲ್ಕರಂದು ಧರ್ಮಶಾಲಾದಲ್ಲಿ ಆರಂಭವಾದರೆ, ನಾಲ್ಕನೆಯ ಟಿ ಟ್ವೆಂಟಿ ಪಂದ್ಯ ಡಿಸೆಂಬರ್ ಹದಿನೇಳರಂದು ಲಕ್ನೋನಲ್ಲಿ ಆರಂಭವಾಗಲಿದೆ. ಇನ್ನು ಕೊನೆಯದಾಗಿ ಐದನೆಯ ಟಿ ಟ್ವೆಂಟಿ ಪಂದ್ಯ ಡಿಸೆಂಬರ್ ಹತ್ತೊಂಬತ್ತರಂದು ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಆರಂಭವಾಗ್ತಿದೆ. ಅಂದರೆ ಒಟ್ಟಾರೆಯಾಗಿ ಇಲ್ಲಿ ಭಾರತ ಮತ್ತು ಆಫ್ರಿಕಾ ನಡುವೆ ಎರಡು ಟೆಸ್ಟ್, ಮೂರು ಏಕದಿನ ಮತ್ತು ಐದು ಟಿ ಟ್ವೆಂಟಿ ಸರಣಿಯನ್ನು ಇಲ್ಲಿ ಆಡ್ತಾಯಿದೆ. ಅಂದರೆ ಟೆಸ್ಟ್ ಪಂದ್ಯಗಳು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ನಿಮಗೆ ಆರಂಭವಾದರೆ, ಏಕದಿನ ಪಂದ್ಯಗಳು ಮಧ್ಯಾಹ್ನ ಒಂದೂವರೆಗೆ ಆರಂಭವಾಗ್ತದವೆ. ಇನ್ನು ಟಿ ಟ್ವೆಂಟಿ ಸರ್ ಪಂದ್ಯಗಳೆಲ್ಲ ಕೂಡ ಸಾಯಂಕಾಲ ಏಳು ಮೂವತ್ತಕ್ಕೆ ನಿಮಗೆ ಸಿಗ್ತಾ ಇದೆ. ಅಂದರೆ ಈ ಒಂದು ಟೆಸ್ಟ್ ಆಗಲಿ, ಏಕದಿನ ಮತ್ತು ಟಿ ಟ್ವೆಂಟಿ ಸರಣಿಗಳನ್ನು ನೀವು ಲೈವ್ ಆಗಿ ನೋಡೋದು ಹೇಗೆ ಅಂತ ಕೇಳ್ತಾ ಹೋದರೆ,
ಅದೇ ಥರ ನೀವು ಇಲ್ಲಿ ಟಿ ವಿಯಲ್ಲಿ ನೋಡ್ತಾರೆ ಅಂದರೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ನಲ್ಲಿ ಈ ಒಂದು ಲೈವ್ ಸ್ಟ್ರೀಮಿಂಗ್ ನಿಮಗೆ ಬ್ರಾಡ್ಕಾಸ್ಟ್ ಆಗ್ತಿದೆ. ಬಟ್ ಅದೇ ಥರ ನೀವು ಮೊಬೈಲಲ್ಲಿ ನೋಡ್ತಾ ಅಂದರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ಕೂಡ ಇದು ನಿಮಗೆ ಲಭ್ಯವಿದೆ. ಇದು ಏನಪ್ಪ ಅಂದರೆ ವಿಡಿಯೋ ಆಗಿತ್ತು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you.